ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಕಾವ್ಯ. ಇದು ನಿಮ್ಮ ಪ್ರೀತಿಯ ಕಥಾಪ್ರಪಂಚ ಯೂಟ್ಯೂಬ್ ಚಾನಲ್. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಕತೆನ ಕೇಳ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹೃದಯದ ಒಡತಿ ಅಧ್ಯಾಯ 79. ನಿಶು ಗ್ರಂಥ್ ಎದ್ದೇಳುವುದನ್ನೇ ಕಾಯುತ್ತಾ ಕೂತಿದ್ದಳು. ಆಗಾಗ ಅವನ ರೂಮಿನ ಕಡೆ ನೋಡುತ್ತಾ ಈರುಳ್ಳಿ ಸಿಪ್ಪೆ ತೆಗೆಯುತ್ತಿದ್ದಳು. ಅವನ ರೂಮಿನ ಡೋರ್ ಸದ್ದಾದೊಡನೆ ಅವನು ಬಂದನೆಂದು ತಿಳಿದು ಓಡಿ ಬರುತ್ತಾಳೆ. ಅವನು ಜಾಗಿಂಗ್ ಹೋಗಲು ಸಿದ್ಧನಾಗಿ ಬಂದಿದ್ದ. ನಾನು ನಿಮ್ಮ ಜೊತೆ ಮಾತಾಡಬೇಕು. ನಾನಿವಾಗ ಜಾಗಿಂಗ್ ಹೋಗ್ತಿರೋದು ಕಾಣಿಸ್ತಿಲ್ವಾ? ಬಂದಮೇಲೆ ಅದೇನದು ಹೇಳುವೆಯಂತೆ. ಇಲ್ಲ, ನಾನು ಫಸ್ಟ್ ಮಾತಾಡ್ತೀನಿ, ಆಮೇಲೆ ನೀವು ಜಾಗಿಂಗ್ ಹೋಗಿ. ಸರಿ, ಇಬ್ಬರೂ ಹೋಗೋಣ ಬಾ, ನೀನು ಅಲ್ಲೇ ಮಾತಾಡುವೆಯಂತೆ ಎಂದಿದ್ದ. ಸರಿ ಎಂದವಳು ತೊಟ್ಟಿದ್ದ ಟೀ ಶರ್ಟ್ ಪ್ಯಾಂಟ್ನಲ್ಲೇ ಅವನ ಹಿಂಬಾಲಿಸಿದ್ದಳು. ರಾತ್ರಿಯೆಲ್ಲ ಸುರಿದ ಮಳೆಯಿಂದ ವಾತಾವರಣ ತಂಪಾಗಿತ್ತು. ಮಣ್ಣಿನ ಘಮ, ಫ್ರೆಶ್ ಗಾಳಿ ಮನಸ್ಸಿಗೆ ಮುದ ಕೊಡುತ್ತಿತ್ತು. ನಿಶು ಅಂತೂ ಮಾತಾಡುವುದ ಮರೆತು ಸುತ್ತಮುತ್ತಲಿನ ವಾತಾವರಣ ಆಸ್ವಾದಿಸತೊಡಗಿದ್ದಳು. ನೀನಿಲ್ಲೇ ಓಡಾಡ್ತಿರು, ನಾನು ಒಂದೆರಡು ರೌಂಡ್ ರನ್ನಿಂಗ್ ಮಾಡಿಬರ್ತೀನಿ ಎಂದವ ಸರಿದು ಹೋಗಿದ್ದ. ನಿಶು ಅಜ್ಜ ಅಜ್ಜಿಗಾಗಿ ಕಣ್ಣಾಡಿಸಿದ್ದಳು. ಅವರೆಲ್ಲೂ ಕಾಣಲಿಲ್ಲ. ಬಹುಶಃ ಇಷ್ಟು ಬೇಗ ಎದ್ದಿಲ್ಲವೇನೋ ಎಂದುಕೊಂಡಳು. ಎರಡು ರೌಂಡ್ ಎಂದು ಹೋದ ಭೂಪ 10 ರೌಂಡ್ ಮುಗಿಸಿ ಬಂದಿದ್ದ. ತಂಪು ವಾತಾವರಣದಲ್ಲೂ ಬೆವರಿದ್ದ. ಎಷ್ಟು ಚೆನ್ನಾಗಿದೆ ಅಲ್ವಾ? ನಾನು ಸ್ಕೂಲ್ ಹೋಗುವಾಗ ಈ ಥರ ವೆದರಲ್ಲಿ ಸೈಕಲಲ್ಲಿ ಹೋಗೋದು ಎಷ್ಟು ಮಜಾ ಕೊಡ್ತಿತ್ತು ಗೊತ್ತಾ? ಆಹಾ, ಆ ಮೂಮೆಂಟ್ ಮತ್ತೆ ಬರೋದಿಲ್ವೇನೋ ಅನ್ನಿಸ್ತಿದೆ. ಮರದ ಮೇಲಿನ ಇಬ್ಬನಿಯಂತೆ ಕಾಣಿಸುತ್ತಿದ್ದವಳ ಕಣ್ತುಂಬಿಕೊಂಡವ ಬಾ ನನ್ನ ಜೊತೆ ಎಂದು ಕರೆದುಕೊಂಡು ಹೋಗಿದ್ದ. ಎಲ್ಲಿಗೆ? ಎಲ್ಲಿಗೆ? ಸಾವಿರ ಬಾರಿ ಕೇಳಿದ್ದಳು. ಒಂದೆಡೆ ಕರೆದುಕೊಂಡು ಬಂದವ ಬಾಡಿಗೆಗೆ ಎರಡು ಸೈಕಲ್ ಪಡೆದು ಅವಳಿಗೊಂದು ಕೊಟ್ಟು ತಾನು ಹತ್ತಿ ಕುಳಿತಿದ್ದ. ನಿಜವಾಗ್ಲೂನಾ? ಕಣ್ಣರಳಿಸಿ ಕೇಳಿದವಳು ಸೈಕಲ್ ಏರಿದ್ದಳು. ರಸ್ತೆ ನಿಶ್ಶಬ್ದವಾಗಿತ್ತು. ಇನ್ನೂ ಹೆಚ್ಚು ವಾಹನಗಳ ಸಂಚಾರವಿರಲಿಲ್ಲ. ನಿಶು ಹೇಳಿದಂತೆ ಗ್ರಂಥ್ಗೂ ಇಷ್ಟವಾಗಿತ್ತು. ಅದೆಷ್ಟು ದೂರ ಕ್ರಮಿಸಿದರೋ? ಒಮ್ಮೆ ಅವಳು ಮುಂದೆ ಹೋದರೆ ಮತ್ತೊಮ್ಮೆ ಅವನು ಮುಂದೆ ಹೋಗುತ್ತಿದ್ದ. ನಿಶು ಅಂತೂ ಮರಳಿ ಸ್ಕೂಲ್ ಸಮಯಕ್ಕೆ ಹಿಂದಿರುಗಿದ್ದಳು. ಸಾಕು ಎನಿಸಿದಾಗ ಇಬ್ಬರು ಸೈಕಲ್ ಸೈಡಿಗೆ ನಿಲ್ಲಿಸಿ ಗ್ರಂಥ್ ಫೋನಿನಲ್ಲಿ ಸೆಲ್ಫಿ ತೆಗೆದುಕೊಳ್ಳುತ್ತಾರೆ. ಅವರಿಬ್ಬರ ಮೊದಲ ಫೋಟೋ ಅದು. ಯಾವುದೇ ಅಲಂಕಾರ, ಮೇಕಪ್ ಏನೂ ಇಲ್ಲದೆ ನಿಶು ಮುದ್ದಾಗಿ ಕಾಣಿಸುತ್ತಿದ್ದರೆ, ಗ್ರಂಥ್ ಆಗಷ್ಟೇ ಓಡಿ ಬೆವರಿಳಿಸಿದ್ದವ ತೊಟ್ಟ ಜಾಕೆಟ್ನಲ್ಲಿ ಹಾಟ್ ಆಗಿ ಕಾಣಿಸುತ್ತಿದ್ದ. ಇಬ್ಬರೂ ಅಲ್ಲೇ ಇದ್ದ ತಳ್ಳುವ ಗಾಡಿಯೊಂದರ ಸಮೀಪ ಬಂದು ಎರಡು ಮಸಾಲ ಟೀ ಆರ್ಡರ್ ಮಾಡಿ ಕುಡಿಯುತ್ತಾರೆ. ನಿಶು ಚಳಿಗೆ ಬಿಸಿ ಬಿಸಿಯಾಗಿ ತಯಾರಾಗುತ್ತಿದ್ದ ಬಜ್ಜಿಯತ್ತ ನೋಡಿದರೆ ಗ್ರಂಥ್ ಅವಳನ್ನು ಎಳೆದು ತಂದಿದ್ದ. ಅದು ಇಷ್ಟು ಬೇಗ? ಹೆಲ್ತಿ ಅಲ್ಲ ಎಂಬ ಕಾರಣ ನೀಡಿ. ಮುಖ ಊದಿಸಿ ಬರುತ್ತಿದ್ದವಳಿಗೆ ಜೋಳ ಕೊಡಿಸಿದ್ದ. ಖುಷಿಯಿಂದ ಸವಿದಿದ್ದಳು. ಅದರೊಂದಿಗೆ ಮೊಳಕೆ ಕಾಳುಗಳ ಒಗ್ಗರಣೆ. ಮಾಡುವಲ್ಲಿಗೆ ಕರೆದುಕೊಂಡು ತಂದು ಅದನ್ನು ಕುಡಿಸಿದ್ದ. ಖಾರವಾಗಿ ಟೇಸ್ಟಿಯಾಗಿದ್ದ ಕಾಳನ್ನು ಸವಿದಿದ್ದಳು. ಇಬ್ಬರೂ ಸೈಕಲ್ ವಾಪಸ್ ಕೊಟ್ಟು ಮನೆಗೆ ಬರುವಷ್ಟರಲ್ಲಿ ಗಂಟೆ 8 ಆಗಿತ್ತು. ಸ್ನಾನ ಮುಗಿಸಲು ತಮ್ಮ ತಮ್ಮ ರೂಮಿನತ್ತ ಹೋಗಿದ್ದರು. ಶಾಲಿನಿ ರಸ್ತೆ ಅಪಘಾತಕ್ಕೆ ಸಿಕ್ಕಿ ರಕ್ತದ ಮಡುವಿನಲ್ಲಿ ಬಿದ್ದಿದ್ದಳು. ಕೆಲವರು ನಿಂತು ನೋಡುತ್ತಿದ್ದರೆ ಇನ್ನೂ ಸ್ವಲ್ಪ ಮಂದಿ ಫೋನಿನಲ್ಲಿ ವಿಡಿಯೋ ಮಾಡುತ್ತಿದ್ದರು. ಯಾರೋ ಕಾಲ್ ಮಾಡಿದ್ದರಿಂದ ಆಂಬ್ಯುಲೆನ್ಸ್ ಬಂದು ಶಾಲಿನಿಯನ್ನು ಹತ್ತಿರದ ಆಸ್ಪತ್ರೆಗೆ ಹೊತ್ತೊಯ್ದಿತ್ತು. ಶಾಲಿನಿಯನ್ನು ಪರೀಕ್ಷಿಸಿದ ವೈದ್ಯರು ಡೆತ್ ಆಗಿರುವುದಾಗಿ ಕನ್ಫರ್ಮ್ ಮಾಡುತ್ತಾರೆ. ಪೊಲೀಸ್ ಬಂದು ಆಕೆಯ ಫೋನ್ ಸಹಾಯದಿಂದ ಪ್ರಾಚಿಗೆ ಕಾಲ್ ಮಾಡುತ್ತಾರೆ. ಪ್ರಾಚಿ ಮನೆಯಲ್ಲೇ ಇದ್ದರೆ ಬೇಸರವೆಂದು ಶಾಪಿಂಗ್ ಹೋಗಲು ತಯಾರಾಗುತ್ತಿದ್ದವಳು ಶಾಲಿನಿಯಿಂದ ಫೋನ್ ಬಂದಾಗ ನೋಡಿ ಸುಮ್ಮನಾಗುತ್ತಾಳೆ. ಪೊಲೀಸ್ ಒಂದೆರಡು ಬಾರಿ ಕಾಲ್ ಮಾಡಿದವರು ಬಹುಶಃ ಈಕೆ ಮನೆಯಲ್ಲಿ ಜಗಳ ಮಾಡಿಕೊಂಡು ಬಂದಿದ್ದಾರೇನೋ, ಹಾಗಾಗಿ ಕಾಲ್ ರಿಸೀವ್ ಮಾಡುತ್ತಿಲ್ಲ ಎಂದು ಊಹಿಸಿ ತಮ್ಮ ಫೋನಿನಿಂದ ಕಾಲ್ ಮಾಡುತ್ತಾರೆ. ಅಪರಿಚಿತ ಸಂಖ್ಯೆಯಿಂದ ಕಾಲ್ ಬಂದಾಗ ಪ್ರಾಚಿ ರಿಸೀವ್ ಮಾಡಿ ಕಿವಿಗಿರಿಸುತ್ತಾಳೆ. ಹೆಲೋ, ನಾವು ಇನ್ಸ್ಪೆಕ್ಟರ್ ಮಾತಾಡ್ತಿರೋದು. ನೀವು ಪ್ರಾಚಿ ಎಂಬುವವರು ತಾನೇ? ಹೌದು inspector, KP group of company MD Prachi ಮಾತಾಡ್ತಿರೋದು. ನಮಸ್ತೆ ಮೇಡಮ್, ನಾವು ಈಗಷ್ಟೇ ನಿಮ್ಗೆ ಇನ್ನೊಂದು ನಂಬರಿಂದ ಕಾಲ್ ಮಾಡಿದ್ವಿ, ನೀವು ರಿಸೀವ್ ಮಾಡಲಿಲ್ಲ. ಆಕೆ ನಿಮಗೇನಾಗಬೇಕು? ಸರ್, ನೀವು ಹೇಳ್ತಿರೋದು 80 ಈ ನಂಬರ್ ಹೌದಾ? ಇನ್ಸ್ಪೆಕ್ಟರ್ ಶಾಲಿನಿ ನಂಬರ್ ಅದೇ ಎಂದು ಕನ್ಫರ್ಮ್ ಮಾಡಿಕೊಂಡು ಹೌದು ಮೇಡಮ್ ಎನ್ನುತ್ತಾರೆ. ಅನುಮಾನದಿಂದಲೇ ಆಕೆ ನಮ್ಮ ತಾಯಿ, ಅವರ ಫೋನ್ ನಿಮಗೆಲ್ಲಿ ಸಿಕ್ತು? ಮೇಡಮ್, ಸ್ವಲ್ಪ ಧೈರ್ಯ ತಂದುಕೊಳ್ಳಿ ಎಂದವರು, ಆಕೆ ರಸ್ತೆ ಅಪಘಾತದಲ್ಲಿ ಸಾವನ್ನಪ್ಪಿದ್ದಾರೆ, ನೀವು ದಯವಿಟ್ಟು ಸರ್ಕಾರಿ ಆಸ್ಪತ್ರೆಗೆ ಬಂದು ಬಾಡಿನ ಕಲೆಕ್ಟ್ ಮಾಡಿಕೊಳ್ಳಿ ಎನ್ನುತ್ತಾರೆ. ಪ್ರಾಚಿ ಶಾಕ್ನಿಂದ ನಿಂತೇ ಇದ್ದಳು. ಇನ್ಸ್ಪೆಕ್ಟರ್, ನೀವು ಹೇಳ್ತಿರೋದು ನನ್ನ ತಾಯಿನೇನಾ ಅಥವಾ ಬೇರೆ ಯಾರಾದರೂ ಆಗಿರಬಹುದಲ್ವಾ? ನೀವು ಯಾವುದಕ್ಕೂ ಒಂದ್ಸಲ ಆಸ್ಪತ್ರೆಗೆ ಬಂದು ಕ್ಲಾರಿಫೈ ಮಾಡಿದ್ರೆ ಒಳ್ಳೆಯದು. ಇಲ್ಲ ಅಂದರೆ ಅನಾಥ ಹೆಣ ಅಂತ ಮುಂದಿನ ಕಾರ್ಯ ನಾವೇ ಮಾಡಬೇಕಾಗುತ್ತೆ. ನೋ, ಹಾಗೆ ಮಾಡಬೇಡಿ, ನಾನು ಬರ್ತಿದ್ದೀನಿ ಎಂದವಳ ಕೈಗಳು ನಡುಗುತ್ತಿತ್ತು. ಕರೆ ತುಂಡರಿಸಿದವಳ ಕಣ್ಣಿಂದ ಕಂಬನಿ ಜಾರಿತ್ತು. ನೋ ಚೀರಿದ್ದಳು. ಇಲ್ಲ, ನಾನು ಅವರ ಸಾವನ್ನು ಬಯಸಿಲ್ಲ, ಅವ್ರು ದೂರ ಹೋಗಿ ಬದುಕಲಿ ಅಂತಷ್ಟೇ ಅಂದುಕೊಂಡದ್ದು. ಇದೆಲ್ಲ ಹೇಗೆ ಆಯಿತು? ಇಲ್ಲ, ಅವ್ರು ಬದುಕಿದ್ದಾರೆ ಪದೇ ಪದೇ ಹೇಳಿಕೊಂಡಿದ್ದಳು. ಅವಳು ಚೀರಿದ ಶಬ್ದಕ್ಕೆ ಫೋನಿನಲ್ಲಿ ಮಾತಾಡುತ್ತಿದ್ದ ದುಷ್ ಓಡಿ ಬಂದಿದ್ದ. ಅವಳೊಂದಿಗೆ ಮಾತಾಡಿ ವಿಷಯ ತಿಳಿದವ ಕಾರ್ ತೆಗೆದು ಅವಳನ್ನು ಕರೆದುಕೊಂಡು ಹೋಗುವಾಗ ರವಿಕಾಂತ್ ಹಾಗೂ ಗ್ರಂಥ್ಗೆ ವಿಷಯ ಮುಟ್ಟಿಸಿದ್ದ. ಅವನು ಆಸ್ಪತ್ರೆ ತಲುಪುವ ಸಮಯಕ್ಕೆ ಗ್ರಂಥ್ ಹಾಗೂ ರವಿಕಾಂತ್ ಹಾಜರಿದ್ದರು. ಪ್ರಾಚಿ ನಡುಗುವ ಕೈಗಳಿಂದಲೇ ಬಾಡಿ ಮೇಲಿದ್ದ ಬಿಳಿ ಬಟ್ಟೆಯನ್ನು ಸರಿಸಿದ್ದಳು. ಶಾಲಿನಿಯ ಮುಖ ಸ್ಪಷ್ಟವಾಗಿ ಕಾಣುತ್ತಿತ್ತು. ಮುಖದ ಮೇಲಿನ ರಕ್ತವನ್ನೆಲ್ಲ ನರ್ಸ್ ಒರೆಸಿ ಶುದ್ಧ ಮಾಡಿದ್ದರಿಂದ ಅದು ಶಾಲಿನಿಯೇ ಎಂಬುದರಲ್ಲಿ ಯಾವುದೇ ಅನುಮಾನವಿರಲಿಲ್ಲ. ಹೌದು ಇನ್ಸ್ಪೆಕ್ಟರ್, ಇದು ನನ್ನ ತಾಯಿಯೇ ಎಂದವಳು ಮಾವ, ಬಾಡಿನ ಮನೆಗೆ ತರೋದಕ್ಕೆ ವ್ಯವಸ್ಥೆ ಮಾಡಿ ಎಂದಿದ್ದಳು.
ಪ್ರಾಚಿ ಮತ್ತೆ ಅಳಲಿಲ್ಲ, ರೋದಿಸಲಿಲ್ಲ, ಧೈರ್ಯವಾಗಿಯೇ ಇರುವಂತೆ ತೋರಿಸಿಕೊಂಡಳು. ಹಾಗಾದರೆ ಪ್ರಾಚಿ ಶಾಲಿನಿಯ ಸಾವನ್ನು ಒಪ್ಪಿಕೊಂಡಳಾ ಅಥವಾ ಮನಸ್ಸಲ್ಲೇ ಕೊರಗುತ್ತಿದ್ದಾಳಾ? ಮುಂದುವರಿಯುವುದು.